Madhugiri ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಮಂಡಲದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಂದು ಪಟ್ಟಣದ ಶ್ರೀವಾರು ಪಾರ್ಟಿ ಹಾಲ್ನಲ್ಲಿ ನಡೆಯಿತು. ಬಿಜೆಪಿ ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಗೌಡ ಮತ್ತು ರಾಷ್ಟ್ರೀಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರು ಹಾಗೂ ಚುನಾವಣೆಯ ಉಸ್ತುವಾರಿಗಳಾದ ಪೂರ್ಣಿಮಾ ಪ್ರಕಾಶ್, ಸಹ ಚುನಾವಣೆಯ ಉಸ್ತುವಾರಿಗಳಾದ ಅನಿಲ್ ಕುಮಾರ್ ರವರು ನೂತನ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ವಿತರಿಸಿದರು. ನೂತನ ಮಂಡಲ ಅಧ್ಯಕ್ಷರಾಗಿ ಹನುಮಂತರೆಡ್ಡಿ, ಉಪಾಧ್ಯಕ್ಷರಾಗಿ ದೇವರಾಜು, ಮಂಜುನಾಥ್, ಚಂದ್ರಶೇಖರ್ ರೆಡ್ಡಿ, ಚೀಸು ಕೃಷ್ಣಮೂರ್ತಿ, ನರಸೇಗೌಡ, ಚನ್ನಪ್ಪ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಮೋಹನ್ ರಾಜು, ಎಸ್ ಆರ್ ರಮೇಶ್, ಕಾರ್ಯದರ್ಶಿಗಳಾಗಿ ಕೃಷ್ಣಮೂರ್ತಿ, ಶ್ರೀರಾಮಪ್ಪ, ನಾರಾಯಣಪ್ಪ, ಮೇಘನಾ, ಗಂಗಾಧರ್, ವಿವೇಕಾನಂದ, ಖಜಾಂಚಿಯಾಗಿ ಅನಿಲ್ ಕುಮಾರ್ ಅವರು ಪದಗ್ರಹಣ ಸ್ವೀಕರಿಸಿದರು. ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಹನುಮಂತೇಗೌಡ, ಉಪಾಧ್ಯಕ್ಷ ಲಕ್ಷ್ಮೀಪತಿ, ಮೂರ್ತಿ, ನಾಗೇಂದ್ರ, ಪಾಂಡುರಂಗರೆಡ್ಡಿ, ರುದ್ರೇಶ್ ಹಾಗೂ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಜವಾಬ್ದಾರಿಯನ್ನ ಹನುಮಂತ ರೆಡ್ಡಿಯವರ ನೇತೃತ್ವದಲ್ಲಿ ಬಹಳ ದೊಡ್ಡ ಭರವಸೆಯನ್ನು ಇಟ್ಟು ಪಕ್ಷದ ಎಲ್ಲ ಹಿರಿಯರು ತೀರ್ಮಾನ ಮಾಡಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ, ಮಧುಗಿರಿನಲ್ಲಿ ಇನ್ನೂ ಸ್ವಲ್ಪ ದೊಡ್ಡ ಶಕ್ತಿ ಇದೆ. ಹಿಂದೆ ನಾನು ನೋಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತುಲನೆ ಮಾಡಿ ನೋಡಿದಾಗ ಮಧುಗಿರಿ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಕಾರ್ಯಕರ್ತರ ಮುಖಾಂತರ ನಡೆಯುತ್ತೆ, ನಡೀತಾ ಇತ್ತು, ಮುಂದೆ ಕೂಡ ನಡಿಬೇಕಾಗುತ್ತೆ. ಇದು ಚಿಕ್ಕ ಹಾಲ್ ಸಾಕಾಗಬಾರ್ದು, ಗೊತ್ತಿಲ್ಲ. ಅದು ಕೇವಲ ನಿನ್ನೆ ಮೊನ್ನೆ ದಿವಸ ಮೇಡಮ್ ಅವ್ರ ಜೊತೆ ಮಾತಾಡಿ ಒಂದು ತುರ್ತಾಗಿ ಇದನ್ನ ಪೆಂಡಿಂಗ್ ಇಡೋದು ಬೇಡ, ಎಲ್ಲ ಕಡೆ ಆಯ್ಕೆ ಪ್ರಕ್ರಿಯೆಯಾಗಿ ಪದಗ್ರಹಣ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ, ಅದೇ ಪ್ರಕಾರ ಇಲ್ಲೂ ಕೂಡ ಆಗ್ಬೇಕು ಅಂತ ಹೇಳಿ ನಮ್ಮ ಚುನಾವಣಾಧಿಕಾರಿಗಳು ಹೇಳಿದ ಕಾರಣಕ್ಕಾಗಿ, ಜೊತೆಗೆ ಸಮಯ ಅವಕಾಶ ಇಲ್ಲ, ಹಾಗಾಗಿ ಬೇಗ ಇದನ್ನ ಮುಗಿಸ್ಬೇಕು. ನಾಳೆ ಪಾವಗಡ ಮತ್ತೆ ನಮ್ಮ ಅನಿಲ್ ಕುಮಾರ್ ಅವರು ಯಾವತ್ತು ನಿಗದಿ ಮಾಡ್ತಾರೋ ಅವತ್ತು ರುದ್ರೇಶ್ ಅವರು ಸೇರ್ಕೊಂಡು ಕೊರಟಗೆರೆ ಕೂಡ ಅತಿ ಶೀಘ್ರದಲ್ಲೇ ಸಾಧ್ಯ ಆದ್ರೆ ನಾಳೆನೇ ಆಗುತ್ತೆ, ಇಲ್ಲ ಇನ್ನು ಎರಡು ಮೂರು ದಿವಸ ಅದು ಕೂಡ ಮುಗಿಬೇಕು ಅನ್ನೋ ಒಂದು ವಿಚಾರ ಇದೆ. ಇಲ್ಲಿ ಮೇಡಮ್ ಅವರು ಯಾವುದೇ ಒಂದು ರಾಜಕೀಯ ಪಕ್ಷ, ಆ ಪಕ್ಷದ ಗುರಿ ಅಧಿಕಾರವನ್ನ, ಜವಾಬ್ದಾರಿಯನ್ನ ಕೈಗೆ ತಗೊಳ್ಳೋದಾಗಿರುತ್ತೆ. ಯಾವ ಪಕ್ಷ ದೇವ್ರ ಪೂಜೆ ಮಾಡೋದಕ್ಕೆ ಅಥವಾ ಸುಮ್ಮನೆ ಬಂದು ನಾವು ಕುತ್ಕೊಂಡು ಹೋಗೋದಕ್ಕೆ ಯಾವ ಪಕ್ಷನ ಸಂಘಟನೆ ಮಾಡಲ್ಲ. ಯಾವುದೇ ಪಕ್ಷದ ಸಂಘಟನೆ, ಯಾವುದೇ ಪದಾಧಿಕಾರಿ ಪಕ್ಷ ಸಂಘಟನೆ ಮಾಡಬೇಕು. ತದನಂತರ ನಾವು ಅಧಿಕಾರ, ಯಾಕೆಂದ್ರೆ ಅಧಿಕಾರ ಅಂದ್ರೆ ಅವಕಾಶ. ನಾವು ಏನ್ ನಾವೆಲ್ಲ ಒಂದು ನಿರ್ಧಾರ ಮಾಡಿ ಈ ಒಂದು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೇವೆ, ಒಂದು ಪಕ್ಷದ ಅಂಬ್ರೆಲಾ, ಒಂದು ಪಕ್ಷದ ನೆರಳಲ್ಲಿ ನಾವೆಲ್ಲ ಏನು ಕೆಲಸ ಮಾಡ್ತಾ ಇದ್ದೇವೆ, ಅದು ರಾಷ್ಟ್ರ ಮಟ್ಟದ ರಾಜಕೀಯ ಪಕ್ಷ, ಅದು ಪ್ರಾದೇಶಿಕ ಪಕ್ಷ ಅಲ್ಲ, ಮೊದಲನೇದು. ಎರಡನೇದಾಗಿ, ಇಡೀ ರಾಷ್ಟ್ರದಲ್ಲೇ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಕಾರ್ಯಕರ್ತರನ್ನ ಒಳಗೊಂಡಿರ್ತಕ್ಕಂಥ ಯಾವುದಾದ್ರೂ ರಾಜಕೀಯ ಪಕ್ಷ ಇದ್ರೆ ಅದು ಬಿಜೆಪಿ ಪಕ್ಷ. ಇನ್ನು ನಮ್ಮ ನಮ್ಮ ನೇತಾರರು ಇವತ್ತು ನಮ್ಮ ದೇಶವನ್ನ ಮುನ್ನಡೆಸಿರ್ತಕ್ಕಂಥವ್ರು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ನಾವೆಲ್ಲ ಹೆಮ್ಮೆ ಪಡುವಂತ ವಿಚಾರ, ಒಬ್ರಿಗಿಂತ ಒಬ್ರು ಘಟಾನುಘಟಿಗಳು. ಅಮಿತ್ ಶಾ ಜಿ ಅವರಿರ್ಬೋದು, ನರೇಂದ್ರ ಮೋದಿಜಿ ಅವರಿರ್ಬೋದು, ನಡ್ಡಾ ಅವರಿರ್ಬೋದು, ಗಡ್ಕರಿ ಅವರಿರ್ಬೋದು, ಒಬ್ಬರಿಗಿಂತ ಒಬ್ರು ಇವತ್ತು ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಈಗ ನಮ್ಮ ಪಕ್ಷದಲ್ಲಿ, ನಮ್ಮ ರಾಜನಾಥ್ ಸಿಂಗ್ ಅವರು ರಾಜನಾಥ್ ಸಿಂಗ್ ಅವರು ಎಲ್ಲ ನೋಡಿ, ಕೇಂದ್ರದ ನಮ್ಮ ನಾಯಕರುಗಳನ್ನು ನೋಡಿ, ಒಬ್ಬರಿಗಿಂತ ಒಬ್ರು ಘಟಾನುಘಟಿಗಳಿದ್ದಾರೆ. ಅಂತ ಒಂದು ನೇತೃತ್ವದಲ್ಲಿ ಕೇವಲ ಕರ್ನಾಟಕದಲ್ಲಿ ನಮ್ಗೆ ಅಧಿಕಾರ ಇಲ್ಲ ಅಂದ್ರೆ ನಾವೇನು ಅಷ್ಟೊಂದು ದೊಡ್ಡ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇವತ್ತಿಲ್ಲ, ನಾಳೆ ಬರುತ್ತೆ, ಇದು ತಾತ್ಕಾಲಿಕ. ಹಾಗೆ ಇವತ್ತು ದೇಶದಲ್ಲಿ ದೊಡ್ಡ ಮಟ್ಟಕ್ಕೆ ಯಾವ ರೀತಿ ಆಂದೋಲನ ನಡೀತಾ ಇದೆ ಅಂತ ಹೇಳಿದ್ರೆ, ಕರ್ನಾಟಕವನ್ನ ಹೊರತುಪಡಿಸಿ ಬೇರೆಲ್ಲ ಕಡೆ ಪಾರ್ಟಿ ಬಹಳ ಸುಭದ್ರವಾಗಿ, ಇಲ್ಲೂ ಕೂಡ ನೂರು ನೂರ ಸೀಟಿನ ಹತ್ತತ್ರ ನಾವು ಇದ್ದೀವಿ. ಭಾರತೀಯ ಜನತಾ ಪಕ್ಷ ಗೆದ್ದಿರೋ ಉದಾಹರಣೆ ಇದೆ. ಇನ್ನೊಂದು ಹತ್ತಿಪ್ಪತ್ತು ಮೂವತ್ತು ಸೀಟ್ಗಳನ್ನು ನಾವು ಹೆಚ್ಚಿಗೆ ಮಾಡಬೇಕಾಗಿದೆ. ಅಂತ ಸಂದರ್ಭ ಬಂದಾಗ ಮಧುಗಿರಿ ಕೂಡ ಒಂದಾಗುತ್ತೆ, ಮಧುಗಿರಿ ಕೂಡ, ಶಿರಾ ಕೂಡ ಬೇಕಾಗುತ್ತೆ, ಕೊರಟಗೆರೆ ಕೂಡ ಬೇಕಾಗುತ್ತೆ, ಪಾವಗಡ ಕೂಡ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಮಗೆ ಪಕ್ಷದ ವರಿಷ್ಠರ ಸಂದೇಶ ಏನಂದ್ರೆ, ಹತ್ತತ್ರ ಬಂದು ಹತ್ತತ್ರ ಬಂದು ಹತ್ತತ್ರ ಬಂದು ನಿಲ್ಬಾರ್ದು. ನಾವು ಅಧಿಕಾರಕ್ಕೆ ಸ್ವಂತ ಬಲದಿಂದ, ಬೇರೆ ಯಾರೇ ಪರಾವಲಂಬಿಗಳಾಗದೆ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರಬೇಕು. ನಾವು ಯಾವ ಯಾವ ಮರ್ಜಿನಲ್ಲೂ ಇರಲ್ಲ ಅಂತ ಸನ್ನಿವೇಶ ಬರಬೇಕು ಅನ್ನೋದು ರಾಷ್ಟ್ರ ನಾಯಕರ ಕರ್ನಾಟಕ ಕರ್ನಾಟಕದ ಮೇಲೆ ಇರ್ತಕ್ಕಂಥ ಅಭಿಪ್ರಾಯ. ಆ ಕಾರಣಕ್ಕಾಗಿ ನಾವೆಲ್ಲ ಸ್ವಲ್ಪ ಹೆಚ್ಚು ಶ್ರಮ ಹಾಕ್ಬೇಕಾಗುತ್ತೆ. ಅಲಯನ್ಸ್ ಆಗುತ್ತೆ, ಜೆ ಡಿ ಎಸ್ ಜೊತೆ ಇದ್ದೇವೆ, ಮುಂದೇನೋ ಈ ಆಲೋಚನೆ ಇದೆ. ಅದನ್ನ ವರಿಷ್ಠರಿಗೆ ಬಿಟ್ಬಿಡೋಣ, ಹೈಕಮಾಂಡ್ ಬಿಟ್ಬಿಡೋಣ.